ಮೊನ್ನೆ ನಾವು ಕಾಂಗ್ರೆಸ್ಗೆ ಅಧ್ಯಕ್ಷರ ಚುನಾವಣೆಗೆ ನಾವು ಸಪೋರ್ಟ್ ಮಾಡಿದ್ದೀವಿ. ಕಾರಣ ಯಾಕೆ ಅಂದರೆ, ನಮಗೆ ಹಿಂದೆ ಅವರು ನಾವು ಮೈತ್ರಿ ಮಾಡಿಕೊಂಡು ಮಾಡಿರೋದ್ರಿಂದ ಅದರ ಒಂದು ಋಣ ತೀರಿಸಬೇಕು ಅಂತ ಹೇಳ್ಬಿಟ್ಟು ನಾವು ಮಾಡಿದ್ದೀವಿ ಹೊರತು
ಅಲಿಯನ್ಸ್ ಆಗಿದ್ವಿ, ಅದಕ್ಕೆ ನಾವು ಸಪೋರ್ಟ್ ಮಾಡಿದ್ವಿ ಅಂತ ಮಾನ ಮರ್ಯಾದೆ ಇದೆಯೇನ್ರಿ ಅದಕ್ಕೆ?
ಎಲ್ಲಿ ದುಡ್ಡಿತ್ತು ಎಲ್ಲಿ ದುಡ್ಡಿರಲಿಲ್ಲ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ.
ಅವಾಗ ಯಾರು ಮಾಡಿದ್ದು? ಎಲ್ಲಿ ತಗೊಂಡೆ ದುಡ್ಡು ನೀನು? ನಾಚಿಕೆ ಆಗಲ್ವಾ ನಿನ್ಗೆ ಹೇಳ್ಕೊಳಕ್ಕೆ? ದುಡ್ಡೆಲ್ಲಿ ಎತ್ಕೊಂಡ್ ಬಂದೆ ಅವತ್ತು? ನಾನು ಗೌರವಯುತವಾಗಿ ಮಾತಾಡ್ತಾ ಇದ್ದೀನಿ.
ಯಾವುದೇ ರೀತಿಯಾದಂಥ ನಮ್ಮ ನಾಯಕರು ನಮ್ಮಗಳ ಮೇಲೆ ಕ್ರಮವನ್ನ ತಗೊಂಡಿಲ್ಲ, ಉಚ್ಚಾಟನೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ.
ಆದ್ರಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀನ್ ನಮ್ಮ ಪಾರ್ಟಿ ಬಿಟ್ಟಾಗಿದೆ, ಉಚ್ಚಾಟನೆ ಮಾಡಾಗಿದೆ, ನಿಂದೇನಿದೆ ನಿನ್ ಕೆಲಸ ನೋಡ್ಕೊಂಡಿರ್ಬೇಕು.
ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಜೆಡಿಎಸ್ ಮುಖಂಡರ ಟಾಕ್ ವಾರ್ ಬಹಳಷ್ಟು ಜೋರಾಗಿ ನಡೆಯುತ್ತಿದೆ. ನಗರಸಭೆ ಚುನಾವಣೆಯಲ್ಲಿ ಅಡ್ಡ ಮತದಾನ ಮಾಡಿದ ಜೆಡಿಎಸ್ ಬೆಂಬಲಿತ ನಗರಸಭೆ ಸದಸ್ಯರು ಕಳೆದ ದಿನವಷ್ಟೇ ಸುದ್ದಿಗೋಷ್ಠಿ ನಡೆಸಿ ನಾವು ಯಾವುದೇ ತಪ್ಪು ಮಾಡಿಲ್ಲ ಹಾಗೂ ಪಕ್ಷದಿಂದ ಉಚ್ಚಾಟನೆ ಆಗಿಲ್ಲ ಎಂದು ಸ್ಪಷ್ಟಪಡಿಸಿದರು.
ಯಾವುದೇ ರೀತಿಯಾದಂಥ ನಮ್ಮ ನಾಯಕರು ನಮ್ಮಗಳ ಮೇಲೆ ಕ್ರಮವನ್ನ ತಗೊಂಡಿಲ್ಲ, ಉಚ್ಚಾಟನೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ.
ಆದರೆ ಇಂದು ಜೆಡಿಎಸ್ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇಂದು ನಗರದ ಜೆಡಿಎಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಜೆಡಿಎಸ್ ಬೆಂಬಲಿತ ನಗರಸಭೆ ಸದಸ್ಯ ಆರ್ ಮಠಪಪ್ಪ ಹಾಗೂ ವೀಣಾ ರಾಮು ಅವರ ವಿರುದ್ಧ ಕಿಡಿಕಾರಿದ್ದಾರೆ. ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತಾ ಮುನಿಯಪ್ಪ ಹಾಗೂ ತಾಲೂಕಿನ ಜೆಡಿಎಸ್ ಮುಖಂಡರು ಸುದ್ದಿಗೋಷ್ಠಿ ನಡೆಸಿ ಪಕ್ಷದ ವಿಪ್ ಉಲ್ಲಂಘಿಸಿ ಅಡ್ಡ ಮತದಾನ ಮಾಡಿದ ನಗರಸಭೆ ಸದಸ್ಯರ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತೆ ಪಕ್ಷದ ವರಿಷ್ಠರಾದ ಕುಮಾರಸ್ವಾಮಿಯವರು ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಿಗೆ ಪತ್ರವನ್ನ ಬರೆದಿದ್ದಾರೆ. ಆದರೆ ನಮ್ಮ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಎಂದು ಕಳೆದ ದಿನವಷ್ಟೇ ವಿಪ್ ಉಲ್ಲಂಘಿಸಿದ ನಗರಸಭೆ ಸದಸ್ಯರು ಸುದ್ದಿಗೋಷ್ಠಿ ನಡೆಸಿದ್ದರು.
ಅಲಿಯನ್ಸ್ ಆಗಿದ್ವಿ, ಅದಕ್ಕೆ ನಾವು ಸಪೋರ್ಟ್ ಮಾಡಿದೆ ಅಂತ ಮಾನ ಮರ್ಯಾದೆ ಇದೆಯೇನ್ರಿ ಅದಕ್ಕೆ? ಅವಾಗ ಯಾಕ್ರಿ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಲಿಲ್ಲ? ಅವಾಗ ಯಾರಿಗೆ ಮಾಡಿದ್ದು? ಎಲ್ಲಿ ತಗೊಂಡೆ ದುಡ್ಡು ನೀನು? ಯಾರ ರೆಸಾರ್ಟಲ್ಲಿ ದುಡ್ಡು ತಗೊಂಡಿದ್ದು ನೀನು?
ಅವಾಗ ಬಿಜೆಪಿ ಅವ್ರಿಗೆ ಸಪೋರ್ಟ್ ಮಾಡಿದ್ದು.
ನಾಚಿಕೆ ಆಗಲ್ವಾ ನಿನ್ಗೆ ಹೇಳ್ಕೊಳಕ್ಕೆ? ದುಡ್ಡೆಲ್ಲಿ ಎತ್ಕೊಂಬಂದೆ ಅವತ್ತು? ವೀಣಾರಾಮಕ್ಕೆ ದುಡ್ಡು ಎಷ್ಟು ಕೊಟ್ರಿ ಅವತ್ತು? ಹೇಳ್ತಾ ಇಲ್ವಾ ವೀಣಾರಾಮು?
ಉಪಾಧ್ಯಕ್ಷರಾದರು.
ಹೇಳ್ತಾ ಇಲ್ವಾ? ನಾಚಿಕೆ ಆಗಲ್ವಾ ನಿಮಗೆ ಹೇಳ್ಕೊಳಕ್ಕೆ? NDA ಏನೋ ಕಾಂಗ್ರೆಸ್ ಜೊತೆ ಅಲಿಯನ್ಸ್ ಇತ್ತು ಅಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಅವತ್ತು ಏನು ಮಣ್ಮುಕ್ಕದ ಎಷ್ಟು ಕೊಟ್ರು ಅವತ್ತು ನಿನಗೆ? BJPಗೆ ನೀನು ಓಟ್ ಮಾಡ್ದಲ್ಲ ಅವತ್ತು, ದುಡ್ಡು ಎಷ್ಟು ಕೊಟ್ರು ಅಂತ ಹೇಳಯ್ಯ ಬಾಯ್ಬಿಟ್ಟು.
ಜಯೇಶ್ ನಾಗರಾಜ್ ಮಗ ಶ್ಯಾಮ್.
ಇಲ್ದಿದ್ದೆಲ್ಲ ಮಾತಾಡ್ತೀಯ ನೀನು. ನಾನು ಗೌರವಯುತವಾಗಿ ಮಾತಾಡ್ತಾ ಇದ್ದೀನಿ. ನೀನು ಏನೇ ಮಾತಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಬೇಕು. ನೀನು ಎಲ್ಲಿಂದನ ಬಂದು ಇಲ್ಲಿ ರಾಜಕೀಯ ಮಾಡೋಕ್ಕಲ್ಲ, ನೀನು ಮಾಡೋಕ್ಕೆ ಬಂದು ಬೆಳ್ಸಕ್ಕೆ ಬಂದಿರೋದು ನಾವು.
ಅದು
ಗೌರವಯುತವಾಗಿ ನೀನು ಎಲೆಕ್ಷನ್ ನಿಂತಿದ್ದೆ ಅಂತೇಳಿ ನಾನು ಎಲ್ಲರಿಗೂ ಅಮೌಂಟ್ ನಾನು ಸಹಾಯ ಮಾಡಿದ್ದೀನಿ ನಿನಗೆ.
ಎಲ್ಲರೂ ಸಹಾಯ ಮಾಡಿದ್ದು, ನಮ್ಗೆ ಮೆಂಬರ್ ಹಾಕಿದ್ದು.
ಒಂದು ನಾಲ್ಗೆ ಕರೆಕ್ಟಾಗಿ ಇಟ್ಕೊಂಡು ಮಾತಾಡೋದು ಕಲಿ. ಹೇಳ್ತಾನೆ ಕಾಂಗ್ರೆಸ್ ಜೊತೆ ಅಲಿಯನ್ಸ್ ಇತ್ತಂತೆ, ಅದಕ್ಕೆ ನಿಯತ್ತಾಗೋದ್ನಂತೆ. ಅವತ್ತು ಮಣ್ಣು ತಿಂತಿದ್ದ ನೀನು, ಏನು ತಿದ್ದೆ ಅಂತ ನೀನು ಹೇಳು.
ಆದ್ದರಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀನು ನಮ್ಮ ಪಾರ್ಟಿ ಬಿಟ್ಟಾಗಿದೆ, ಉಚ್ಚಾಟನೆ ಮಾಡಾಗಿದೆ. ನಿಂದೇನಿದೆ ನಿನ್ನ ಕೆಲಸ ನೋಡ್ಕೊಂಡಿರಬೇಕು. ನಮ್ಮ ಬಗ್ಗೆ ನೀನು ಮಾತಾಡೋಕ್ಕೆ ಯಾವುದೇ ನೈತಿಕತೆ ನಮ್ಮ ಪಾರ್ಟಿ ಬಗ್ಗೆ ಮಾತಾಡೋಕ್ಕೆ ನಿನಗಿಲ್ಲ. ಇವತ್ತೇ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ, ನೀನು ಹುಷಾರಾಗಿ ಮಾತಾಡಬೇಕಾಗ್ತದೆ ಅಂತ ನಾವು ಈ ಮೂಲಕ ತಮ್ಮ ಮೂಲಕ ಅವ್ರಿಗೆ ತಿಳಿಸ್ತಾ ಇದ್ದೀನಿ.
ಆದರೆ ಇಂದು ಜೆಡಿಎಸ್ ಮುಖಂಡರ ಸುಳ್ಳು ಆರೋಪಗಳಿಗೆ ಸ್ಪಷ್ಟತೆ ನೀಡಿದ್ದಾರೆ. ಇನ್ನು ಜೆಡಿಎಸ್ ಜಿಲ್ಲಾಧ್ಯಕ್ಷರಿಂದ ಯಾವುದೇ ಪಕ್ಷದ ಚಟುವಟಿಕೆಗಳು ನಡೆದಿಲ್ಲ, ಅವರಿಂದಲೇ ಕ್ಷೇತ್ರದಲ್ಲಿ ಜೆಡಿಎಸ್ ನಾಶವಾಗಿದೆ ಎಂಬ ಆರೋಪಕ್ಕೆ ತಿರುಗೇಟು ಕೊಟ್ಟ ಮುಖಂಡರು, ಜಿಲ್ಲಾಧ್ಯಕ್ಷರು ಆರ್ಥಿಕವಾಗಿ ಪಕ್ಷದ ಏಳಿಗೆಗೆ ಸಾಕಷ್ಟು ಶ್ರಮಿಸಿ ಪಕ್ಷದ ಬೆಳವಣಿಗೆಗೆ ಮುಂದಾಗಿದ್ದಾರೆ. ಆದರೆ ನೀನು ಹಣ ಗಳಿಸುವ ಉದ್ದೇಶದಿಂದ ಪಕ್ಷದ ವಿರುದ್ಧ ಚಟುವಟಿಕೆಗಳನ್ನು ಮಾಡಿ ನಿಷ್ಠಾವಂತ ಕಾರ್ಯಕರ್ತರ ಬಗ್ಗೆ ಸುಳ್ಳು ಆರೋಪ ಮಾಡುವುದು ಸರಿಯಲ್ಲ ಎಂದು ಎಚ್ಚರಿಕೆಯನ್ನ ನೀಡಿದರು.
ರಾಜಕೀಯ ಮಾಡ್ತಾ ಇರೋದು ಜಿಲ್ಲಾ ಅಧ್ಯಕ್ಷರು, ನಾವು ಹಂಗಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ಅವ್ರಿಗೆ
ಅವ್ರು ಹೇಳ್ತಾ ಇರೋದು ಮಾತು. ಅವರು ಜಿಲ್ಲಾ ಅಧ್ಯಕ್ಷರಾದ ಮೇಲೆ ಅವರು ಕೈನಿಂಕ ಆರ್ಥಿಕವಾಗಿ, ಶಕ್ತಿಗತವಾಗಿ ಎಲ್ಲ ಥರವಾದ ಎಫರ್ಟನ್ನು ಹಾಕಿ ಪಾರ್ಟಿನ ಕಟ್ಟೋ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ನೀನೇನಪ್ಪ ಮಾಡಿದೀಯ ನೀನು?
ಅವ್ರ ಆತ್ಮೇಲೆ ಕೈ ಇಟ್ಕೊಂಡು ಹೇಳ್ಬೋದು ಏನು ಮಾಡಿದ್ದಾರೆ ಅಂತ ಅವ್ರೆ.
ನೀನು ಜೀವನ ಮಾಡೋಕ್ಕೆ ನೀನು ಆಟಗಳಾಡ್ತಾ ಇದ್ದೀಯ. ನಿನ್ನ ಜೀವನ ಸಾಗಿಸೋದಕ್ಕೆ ನೀನು ಆಟಗಳಾಡ್ತಾ ಇರೋದು. ಮುನಿಯಪ್ಪನವರೆಲ್ಲ ಆಟ ಮಾಡ್ತಾರೆ, ಜಿಲ್ಲಾಧ್ಯಕ್ಷರೆಲ್ಲ ಆಟ ಆಡ್ತಾ ಇರೋದು. ಅವ್ರ ಕೈನಿಂಕ ಬಂಡವಾಳ ಹಾಕಿ ಪಾರ್ಟಿನ ಕಟ್ಟೋ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅವ್ರ ಜೀವನ ಮಾಡೋಕ್ಕೋಸ್ಕರ ಎಲ್ಲ ಇದನ್ನ ಕಟ್ಕೊಂಡಿರೋದು. ಅವ್ರ ಜೀವನ ಮಾಡ್ಬೇಕಾದ್ರೆ ಬೇರೆ ದಾರಿಗಳು ಬೇಕಾದಷ್ಟಿದ್ದಾವೆ. ನಿನ್ನ ಜೀವನ ನೋಡ್ಕೋ ಫಸ್ಟು, ಅವ್ರ ಜೀವನ ಏನು ಅಳಿತೀಯ ನೀನು?
ಇನ್ನು ಪಕ್ಷದ ವಿಪ್ ಉಲ್ಲಂಘನೆ ಮಾಡಿ ಪಾರ್ಟಿ ಬಿಡದೆ ನಾನು ಪಕ್ಷ ಕಟ್ಟುತ್ತೇನೆಂದು ಹೇಳಿಕೆ ನೀಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಇದೇ ವೇಳೆ ಪ್ರಶ್ನಿಸಿದರು.
ಸ್ಪೋಕ್ಸ್ಮ್ಯಾನ್ ಮಾಡಿದ್ದಾದ್ಮೇಲೆ ಎಲ್ಲೂ ಒಂದು ನಮ್ಮ ಪಕ್ಷದ ಬಗ್ಗೆ ಯಾವುದೇ ಪಕ್ಷ ಬೆಳವಣಿಗೆ ಏನು ಎಫರ್ಟ್ಸ್ ಹಾಕಲಿಲ್ಲ, ಮತ್ತೆ ಏನು ಕೆಲಸ ಮಾಡಲಿಲ್ಲ.
ಮೀಟಿಂಗಲ್ಲೇ ಇಲ್ಲ.
ಈಗ ಮೊನ್ನೆ ಪುಣ್ಯಾತ್ಮ ಅಂತ ಏನು ಮಾಡ್ದ ಅಂತಂದ್ರೆ, ಇಲ್ಲಿ ಎರಡು ಕಡೆನೂ ಆಟ ಆಡ್ಕೊಂಡು ಅದಕ್ಕೆ ಹೆಂಗ್ ಬೇಕು ಅಂತ ಅಲ್ಲಿ ಎಲ್ಲಿ ಅನುಕೂಲ ಆಗ್ತದೆ ಆ ಕಡೆ ಹೊರಟೋದು.